China, Russia, Bharat ನಡುವೆ ಸಂಘರ್ಷಕ್ಕೆ ಪಶ್ಚಿಮ ದೇಶಗಳು ಸಂಚು ಮಾಡ್ತಾ ಇವೆ ಅಂತ ಹೇಳಿ ರಷ್ಯಾ ವಿದೇಶಾಂಗ ಸಚಿವ sergey ಲಾವ್ರೋವ್ ಆರೋಪವನ್ನು ಮಾಡಿದ್ದಾರೆ. ಇಲ್ಲಿ ಪಶ್ಚಿಮ ದೇಶಗಳು ಉದ್ದೇಶಪೂರ್ವಕವಾಗಿ ಸಂಘರ್ಷ ಸೃಷ್ಟಿ ಮಾಡ್ತಾ ಇವೆ. ಇಲ್ಲಿ ದೇಶ ದೇಶಗಳನ್ನು ಎತ್ತುಕಟ್ಟಿಬಿಟ್ಟು ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇವೆ. ಅಕ್ಕಪಕ್ಕದವರಾದ ಭಾರತ, ಚೀನಾ, ರಷ್ಯಾ ನಡುವೆ ಒಡಕು ಮೂಡಿಸ್ತಕ್ಕಂಥ ಕೆಲಸದಲ್ಲಿ ಅವರೆಲ್ಲರೂ ಕೂಡ ಬ್ಯುಸಿಯಾಗಿದ್ದಾರೆ. ಒಂದು ವ್ಯವಹಾರ ಅಷ್ಟೇ ಇದು. ಈ ರೀಜನಲ್ ಬಿಸ್ನೆಸ್ನಲ್ಲಿ, ಪ್ರಾದೇಶಿಕ ವ್ಯವಹಾರದಲ್ಲಿ ಪ್ರಾಬಲ್ಯ ಸಾಧಿಸಬೇಕು, ಇಂಥ ಒಂದಷ್ಟು ಕೆಲಸಗಳಲ್ಲಿ ನಾವು ಮೇಲುಗೈ ಸಾಧಿಸಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರಿಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಪಿತೂರಿ ಮಾಡ್ತಾ ಇದ್ದಾರೆ. ಪಶ್ಚಿಮ ರಾಷ್ಟ್ರಗಳ ವಿರುದ್ಧ ರಷ್ಯಾ ಗಂಭೀರ ಆರೋಪವನ್ನು ಮಾಡಿದೆ. ಅಲ್ಲಗಳೆಯೋಕ್ಕೂ ಆಗಲ್ಲ. ಡೆವಲಪ್ಮೆಂಟ್ಸ್ ನೋಡಿದ್ರೆ ಹಾಗೆ ಕಾಣಿಸ್ತಾ ಇದೆ. ಯಾರೋ ಬರೋದು, ಯಾರಿಗೋ ಶಸ್ತ್ರಾಸ್ತ್ರ ಸಪ್ಲೈ ಮಾಡೋದು, ಇನ್ಯಾರನ್ನೋ ಎತ್ಕಟ್ಟೋದು, ಇನ್ಯಾರಿಗೋ ಒಂಥರ ಪಿತೂರಿ ಮಾಡೋದು, ಪೂರ್ತಿ ಅಲ್ಲಗಳೆಯೋಕ್ಕೂ ಆಗಲ್ಲ ಈ ಒಂದು ಹೇಳಿಕೆಯನ್ನು. ರಷ್ಯಾ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಇದು. ಪಶ್ಚಿಮ ದೇಶಗಳಿಗೆ ಇದೇ ಕೆಲಸ ಆಗ್ಬಿಟ್ಟಿದೆ. ಅವ್ರಿಗೆ ಚೀನಾ ಕಂಡ್ರೂ ಆಗಲ್ಲ, ಇಂಡಿಯಾ ಕಂಡ್ರೂ ಆಗಲ್ಲ, ರಷ್ಯಾ ಕಂಡ್ರೂ ಆಗಲ್ಲ. ಹಾಗಾಗಿ ಎಲ್ಲದರ ನಡುವೆ ಒಡಕು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು. ಪಶ್ಚಿಮ ರಾಷ್ಟ್ರಗಳಂದರೆ ಅಮೆರಿಕ, ಬ್ರಿಟನ್, ಇದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ sergey ಲ್ಯಾವ್ರೋವ್ ಆರೋಪವನ್ನು ಮಾಡಿದ್ದಾರೆ.
What is happening right now in the Asia-Pacific region, the West has begun to call it the Indo-Pacific region in order to give its policy a clear anti-Chinese direction, hoping to thereby additionally gain the opportunity to pit our great friends and neighbors, India and China, against each other. Recently, President Putin recalled that